ನಾನು ಟೀ ಕುಡಿಬೇಕಾದ್ರೆ ಅವ ಆತ್ಮಹತ್ಯೆ ಮಾಡ್ಕೊಂಡು ನಾವು ಹೋಗ್ಬೇಕಾದ್ರೆ ಬಾಡಿ ಇನ್ಸ್ಪೆಕ್ಟ್ ಆಗಿದೆ.
ಓ ಹೋ ಹೋ ಹ್ಮ್
ಅಲ್ಲಿ ಸೇತುವೆ ನೇತ್ರಾವತಿಯಲ್ಲಿ ಡ್ಯಾಮ್ ಇದೆ ಸರ್, ಡ್ಯಾಮ್ ಹತ್ರ ಹೋಗಿದ್ವಿ, ಅಲ್ಲಿ ಕೂತ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನನಗೆ ಅನಿಸ್ತು ಅವಾಗ ಅವ ನನ್ನೊಟ್ಟಿಗೆ ಒಟ್ಟಿಗೆ ಇದ್ದಲ್ಲ, ನನ್ನ ಹತ್ರ ಏನೋ ನನ್ನ ಹತ್ರ ನಿಜವಾಗಿ ಅವ ಏನು ಹೇಳಿರ್ಲಿಲ್ಲ.
ಹ್ಮ್ ಹ್ಮ್.
ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ದೊಡ್ಡವರು ಹೇಳ್ತಾರೆ, ಅದೊಂದು ಗಾದೆ ಕೂಡ. ಬಟ್ ಈ ಒಂದು ವಿಷಯ ಈಗ ಸೌಜನ್ಯ ಫೈಲ್ಸ್ಗೆ ಲಿಂಕ್ ಆಗುತ್ತೆ ಅಂತ ನಾನು ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಅದು ಯಾಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನಪ್ಪ ಅಂತಂದ್ರೆ, ಈಗಷ್ಟೇ ಒಂದು ವಿಡಿಯೋ ನೋಡಿದೆ. ಆ ಒಂದು ವಿಡಿಯೋದಲ್ಲಿ ಆ ಒಂದು ವಿಡಿಯೋ ನೋಡಿದಾಗ ಆ ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥ ಸಾಕ್ಷಿ ನಾಶ ಯಾವ ರೀತಿ ಆಗಿದೆ ಅಂತ ನೀವು ಕೂಡ ಕೇಳಿದ್ರೆ ನಿಮಗೂ ಅನ್ಸುತ್ತೆ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ. ಬಟ್ ಈ ಮಾತನ್ನು ಹೇಳ್ದವ್ರು ಯಾರು? ದೊಡ್ಡವರು. ಆದರೆ ಈ ದೊಡ್ಡವರು ಈ ಕೆಲಸ ಮಾಡದೆ ಹೋದಾಗ ತುಂಬ ಅಸಹ್ಯವಾಗಿರುತ್ತಲ್ವಾ? ಹಾಂ, ಹಂಗೆ ಅಸಹ್ಯ ಆಗುತ್ತೆ. ಈ ಒಂದು ವಿಷಯ ನಿಮಗೆ ಪೂರ್ತಿ ಈ ಒಂದು ವಿಡಿಯೋನ ನೋಡಿ ಕೊನೆಯದಾಗಿ ನಿಮಗೂ ಅನಿಸುತ್ತೆ, ನಿಜವಾಗ್ಲೂ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕಾಗಿತ್ತು ಅಂತ ನಿಮಗೂ ಅನಿಸುತ್ತೆ. ಸೊ ಹಾಗಾಗಿ ಏನಪ್ಪ ಒಂದು ವಿಡಿಯೋ ಪ್ರೂಫ್ ಅಂತ ನೀವು ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡಿ ಗೊತ್ತಾಗುತ್ತೆ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು R V K studios ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನನ್ನ ಹೊಸ ಹೊಸ ವೀಡಿಯೋಗಳು, ನಾನು ಸೌಜನ್ಯ ಫೈಲ್ಸಲ್ಲಿ ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋಗಳು ನಿಮಗೆ ಟಣ್ಣಂತ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಅದಕ್ಕೋಸ್ಕರ ತಡ ಮಾಡದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ವಿಷಯಕ್ಕೆ ಬರೋದಾದರೆ, ನಾನು ಈಗಷ್ಟೇ ಒಂದು ವಿಡಿಯೋ ನೋಡಿದೆ. ಆ ಒಂದು ವಿಡಿಯೋ ಬೈಟ್ನ ನನಗೆ ಶೇರ್ ಮಾಡಿ ಇದ್ರ ಬಗ್ಗೆ ಮಾತಾಡಿ ಅಂತ ಕೇಳ್ಕೊಂಡಿದ್ರು. ಆ ಒಂದು ವಿಡಿಯೋ ಬೈಟಲ್ಲಿ ಯಾವ ರೀತಿ ಇದೆ ಅಂತಂದರೆ, ಆ ವಿಷಯದಲ್ಲಿ ನಿಜವಾಗ್ಲೂ ಆ ಒಂದು ವಿಡಿಯೋ ಬೈಟ್ ಬಗ್ಗೆ ನಾನು ಮಾತಾಡಬೇಕು ಅಂತಂದರೆ ನೀವು ಸೌಜನ್ಯ ಫೈಲ್ಸ್ ಬಗ್ಗೆ ತಿಳ್ಕೊಂಡಿರಬೇಕು. First of all Soujanya files ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ ನನ್ನ ಹಿಂದಿನ ಎಲ್ಲ ವಿಡಿಯೋಗಳನ್ನ ಒಂದು ಸಲ ನೋಡ್ಕೊಂಡು ಬನ್ನಿ. ನಿಮಗೆ ಚಿಕ್ಕ ಚಿಕ್ಕದಾಗಿರುತ್ತೆ, ಜಸ್ಟ್ ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಇರುತ್ತೆ. ಎಲ್ಲನೂ ಒಂದು ಸಲ ನೋಡ್ಕೊಂಬನ್ನಿ, ನಿಮಗೆ ಕ್ಲಾರಿಟಿಯಾಗಿ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದು ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಪ್ಪ ಮ್ಯಾಟ್ರು ಅಂತಂದರೆ, ಸೌಜನ್ಯ ಅವರ ವಿಷಯದಲ್ಲಿ ಆ ಒಂದು ಕೇಸಲ್ಲಿ ಒಂದಷ್ಟು ಸಾಕ್ಷಿಗಳ ನಾಶ ಆಗುತ್ತೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋ ಡಿಲೀಟ್ ಆಗಿ ಮತ್ತೆ ಅದರದ್ದೊಂದು ಒಂದು ಒಂದಷ್ಟು ಪ್ರಾಬ್ಲಮ್ ಆಗಿತ್ತು ಅಂತಲೂ ಹೇಳಿದ್ದೆ ನಾನು. ಸೊ ಆ ಒಂದು ವಿಡಿಯೋ ಬಗ್ಗೆ ಮಾತಾಡೋದಾದರೆ, ಆ ಒಂದು ವಿಡಿಯೋದಲ್ಲಿ ಆಲ್ ಆಲ್ಮೋಸ್ಟು ಆರು ಜನ ಸಾಕ್ಷಿಗಳ ನಾಶ ಆಗಿರುತ್ತೆ. ಆ ಆರು ಜನದಲ್ಲಿ ರವಿ ಪೂಜಾರಿ ಅನ್ನೋ ಒಂದು ಹೆಸರನ್ನ ನೀವು ಕೇಳಿರ್ತೀರ. ಮೇ ಬಿ ಮೊದಲನೇವರು ಅನ್ಕೊಂತೀನಿ. ರವಿ ಪೂಜಾರಿ ಅನ್ನೋದು ಮೊದಲನೇ ಸಾಕ್ಷಿ. ಸೊ ಈ ಸಾಕ್ಷಿ ಬಗ್ಗೆ ಈ ಒಂದು ವಿಡಿಯೋ ಪ್ರೂಫಲ್ಲಿ ಏನಂತ ಮಾತುಕತೆ ಬಂದಿದೆ ಅಂತಂದರೆ, ಮೊದಲನೇದಾಗಿ ರವಿ ಪೂಜಾರಿ ಅವ್ರನ್ನ ಯಾಕೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ಅವರು ಸೂಸೈಡ್ ಮಾಡ್ಕೊಂಡ್ರಂತೆ. ಅಂದರೆ ನೇತ್ರಾವತಿ ನದಿಯಲ್ಲಿ ಅವರು ನದಿ ಹತ್ರ ಇರ್ತಕ್ಕಂಥ ಒಂದು ಅವರು ಕೆಲಸ ಮಾಡ್ತಕ್ಕಂಥ ಒಂದು ಜಾಗದಲ್ಲಿ ಅವ್ರಿಗೆ ಇರೋದಕ್ಕೆ ಒಂದು ಜಾಗ ಕೊಟ್ಟಿರ್ತಾರೆ. ಒಂದು ಚಿಕ್ಕದಾಗಿ ಒಂದು ಕೋಣೆ ಥರ ಒಂದು ಜಾಗ ಕೊಟ್ಟಿರ್ತಾರೆ. ಆ ಒಂದು ಕೋಣೆಯಲ್ಲಿ ಇವರು ಸೂಸೈಡ್ ಮಾಡ್ಕೊಂಡಿರ್ತಾರಂತೆ ಅಂತೆ ನೆನ್ಪಿಟ್ಕೊಳ್ಳಿ, ಅವರು ಅಲ್ಲೇ ಸೂಸೈಡ್ ಮಾಡ್ಕೊಂಡಿರ್ತಾರಂತೆ ಅಂತ ಬಂದಿರತಕ್ಕಂಥ ಮಾಹಿತಿ. ಬಟ್ ಈ ಒಂದು ವಿಷಯದ ಬಗ್ಗೆ ಈಗ ಬಂದಿರೋ ಮಾಹಿತಿ ಏನಪ್ಪ ಅಂತಂದರೆ, ನಿಜವಾದ ಸತ್ಯ ಏನಪ್ಪ ಅಂತಂದರೆ, ಸೌಜನ್ಯ ಅವರ ವಿಷಯ ನಡೆದ ಮೇಲೆ, ಆ ಒಂದು ಇನ್ಸಿಡೆಂಟ್ ಎಲ್ಲ ನಡೆದ ಮೇಲೆ ಈಗ ಏನಾಗಿದೆ ಅಂತಂದ್ರೆ, ಜಸ್ಟ್ ಆ ಒಂದು ಕುಟುಂಬಕ್ಕೆ ಲಿಂಕ್ ಇರ್ತಕ್ಕಂಥ ಸೌಜನ್ಯ ಅವರ ಮಾವ ಯಾರಿದ್ದಾರೆ ಅವ್ರು ನಿಮ್ಗೆ ಗೊತ್ತು. ನಾನು ಇತ್ತೀಚೆಗೆ ಒಂದು ಒಂದೆರಡು ವಿಡಿಯೋಗಳಲ್ಲಿ ಅವ್ರ ಬಗ್ಗೆ ಅವ್ರು ಮಾತಾಡಿರ್ತಕ್ಕಂಥ ಮಾತುಗಳನ್ನ ಇಟ್ಕೊಂಡು ನಾನು ನಿಮ್ಮ ಮುಂದೆ ಒಂದಷ್ಟು ಮಾತಾಡಿದ್ದೆ. ಸೊ ಅವರ ಮಾವ ಏನಿದ್ದಾರೆ, ಸೌಜನ್ಯ ಅವರ ಮಾವ, ಅವ್ರ ಹತ್ರ ಮಾತಾಡಿದ್ದಕ್ಕೇನೆ ರವಿ ಪೂಜಾರಿ ಅವ್ರನ್ನ ಫಿನಿಶ್ ಮಾಡಿದ್ದಾರೆ. ಏನು ನಂಬ್ತಾ ಇಲ್ವಾ? ನಂಬಿಕೆ ಬರ್ತಾ ಇಲ್ವಾ ನಿಮಗೆ? ಇದು ನಾನು ಹೇಳ್ತಾ ಇರೋದಲ್ಲ, ಸ್ವತಃ ಸೌಜನ್ಯ ಅವರ ಮಾವನ ಹೇಳಿರೋದು. ಅದಕ್ಕೆ ನಾನು ತುಂಬ ಬೇಜಾರಾಗಿ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಯಾಕೆ ಹೇಳಿದೆ, ಇದಕ್ಕೋಸ್ಕರನೇ. ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಫಸ್ಟ್ ಅವರ ವಿಡಿಯೋನ ನೋಡ್ಕೊಂಬಂದ್ಬಿಡಿ, ಅದಾದ್ಮೇಲೆ ನಿಮಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ. ಆ ಒಂದು ವಿಡಿಯೋ ಆಗ್ತಾ ಇದೆ ನೋಡಿ ಇವಾಗ.
ಹ್ಮ್ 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 ಹ್ಮ್
ಇವನು ಅದರಲ್ಲಿ ಒಬ್ಬ ತುಂಬಾ ವರ್ಷದಿಂದ ಪರಿಚಯ ಸರ್ ನಮಗೆ ಆ ಹುಡುಗ. ಅವನು ಸಂತೋಷ್ ರಾವನ್ನು ಹಿಡಿದ ಇದರಲ್ಲಿ ಅವನು ಇದ್ದಂತೆ.
ಹ್ಮ್
ನಾವು ಅದರ ವಿಚಾರ ಅವನ ಹತ್ರ ನಾವು ಏನು ನಾನು ಕೇಳಕ್ ಹೋಗಿರ್ಲಿಲ್ಲ. ನಾವು ಒಂದು ದಿವಸ ಸೌ ಅವ ಆತ್ಮಹತ್ಯೆ ಮಾಡ್ಕೊಂಡಂತ ಹೇಳಿದ ದಿವಸದ ಒಂದು ದಿವಸ ಮುಂಚೆ, ಅವ ಬೆಳಿಗ್ಗೆ ಆಗಿರೋದು, ಅದರ ಮುಂದೆ ಹಿಂದಿನ ದಿವಸ ಸಂಜೆ ಐದರಿಂದ ಆರು ಗಂಟೆ ತನಕ ನಾನು ಮತ್ತು ಅವ ಒಬ್ಬ ಇಬ್ ನಾನು ಮತ್ತು ಅವ ಇಬ್ರು ಒಟ್ಟಿಗಿದ್ವಿ.
ಹ್ಮ್ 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 ಓಕೆ. ಹ್ಮ್
ಅಲ್ಲಿ ಸೇತುವೆ ನೇತ್ರಾವತಿಯಲ್ಲಿ ಡ್ಯಾಮ್ ಇದೆ ಸರ್, ಡ್ಯಾಮ್ ಹತ್ರ ಹೋಗಿದ್ವಿ, ಅಲ್ಲಿ ಕೂತ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನನಗೆ ಅನಿಸ್ತು ಅವಾಗ ಅವ ನನ್ನೊಟ್ಟಿಗೆ ಒಟ್ಟಿಗೆ ಇದ್ದಲ್ಲ, ನನ್ನ ಹತ್ರ ಏನೋ ನನ್ನ ಹತ್ರ ನಿಜವಾಗಿ ಅವ ಏನು ಹೇಳಿರ್ಲಿಲ್ಲ.
ಹ್ಮ್ ಹ್ಮ್
ಸಾಯ ವಿಚಾರ ಕೂಡ ಯಾವುದೇ ಒಂದು ಅವನ ಮುಖದಲ್ಲಿ ಅಂತ ಯಾವುದೇ ಭಾವನೆ ಕೂಡ ಇರಲಿಲ್ಲ. ಅಷ್ಟೊಂದು ಫ್ರೆಶ್ ಆಗಿದ್ದ, ಕ್ಲೀನ್ ಆಗಿದ್ದ, ಚೆನ್ನಾಗಿ ಮಾತಾಡ್ತಿದ್ದ. ನಾವು ಒಟ್ಟಿಗೆ ಇದ್ವಿ ಅವತ್ತು.
ಹ್ಮ್ ಹ್ಮ್
ಮರುದಿವಸ ಬೆಳಿಗ್ಗೆ ಅಂಗಡಿ ಬಂದವ, ನಮ್ಮ ಹೋಟ್ಲಿಗೆ ಬಂದು ಪೇಪರ್ ತಗೊಳಕ್ ಬಂದಿದ್ದ ಸರ್.
ಹ್ಮ್ ಹ್ಮ್
ನಾನು ಟೀ ಕುಡಿಬೇಕಾದ್ರೆ ಯಾವ ಆತ್ಮಹತ್ಯೆ ಮಾಡ್ಕೊಂಡು ನಾವು ಹೋಗ್ಬೇಕಾದ್ರೆ ಬಾಡಿ ನಿಲ್ಸ್ಬಿಟ್ಟು ಆಗಿದೆ.
ಓ ಹೋ ಹೋ ಎಲ್ಲಿ ಆತ ಆ, ಈ ತರ ತನ್ನ ಜೀವನ ತಾನೇ ಕಳ್ಕೊಂಡಿದ್ದಲ್ಲಿ?
ಅದ್ರಲ್ಲಿ ಅಲ್ಲೇ ಸರ್ ನೇತ್ರಾವತಿಯಲ್ಲಿ ಅವ್ರಿಗೊಂದು ರೂಮ್ ಇದೆ ಅಲ್ಲಿ.
ಓಹೋ, ಓಕೆ ಓಕೆ.
ಅವರಿಗೆ ಅಲ್ಲಿ ಕೆಲಸದವರಿಗೆ ಅಂತ ರಾತ್ರಿ ಹಾಲ್ಟ್ ಆಗಲಿ ಅಂದ್ರೆ ಬೆಳಿಗ್ಗೆ ನಾಲ್ಕು ಐದು ಗಂಟೆಗೆ ಅಲ್ಲಿ ಡ್ಯೂಟಿ ಮಾಡ್ಬೇಕಾಗ್ತದೆ, ಅದಕ್ಕೆ ಅಲ್ಲಿ ರೂಮ್ ಇದೆ.
ಹ್ಮ್ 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 ಹ್ಮ್
ಆ ರೂಮಲ್ಲಿ ಆತ್ಮಹತ್ಯೆ ಅಂತ ಹೇಳ್ತಾರೆ, ಆದ್ರೆ ನಾವು ಅದು ಒಪ್ಪೋದಿಲ್ಲ ಸರ್.
ಹ್ಮ್ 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 ಯಾಕೆಂದ್ರೆ ನಿಮ್ ಜೊತೆಗೆ ಅಷ್ಟು ಕ್ಯಾಶುವಲ್ ಆಗಿದ್ದ ವ್ಯಕ್ತಿ.
ಆತ್ಮಹತ್ಯೆ ಅಂತ ಹೇಳಿ. ಹೌದು ಹೌದು, ಮುಂಚಿನ ದಿವಸ ನನಗೆ ಯಾವಾಗ ಅನಿಸ್ತು ಅವ ನನ್ನ ಹತ್ರ ಏನೋ ವಿಚಾರ ಹೇಳಿದಾನೆ ಅನ್ನೋ ಒಂದೇ ವಿಷ ಕಾರಣಕ್ಕಾಗಿ ಅವನನ್ನು ಈ ತರ ಮಾಡಿದ.
ಆ ಹಾ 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 ಹ್ಮ್ ಓ ಹೋ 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 ಓಕೆ ಓಕೆ ಓಕೆ.
ನಾನು ಹೇಳ್ದಲ್ಲ ಸರ್, ಅದರ ಹಿಂದಿನ ದಿವಸ ನಾನು ಮತ್ತು ಅವ ಇಬ್ರು ಒಟ್ಟಿಗೆ ಇದ್ವಿ.
ಹ್ಮ್ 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 ಹ್ಮ್.
ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋದಲ್ಲಿ ಸ್ವತಃ ಹೇಳಿದ್ದಾರೆ. ಏನಪ್ಪ ಮ್ಯಾಟ್ರ್ ಅಂತಂದ್ರೆ, ರವಿ ಪೂಜಾರಿ ಅವರಿಗೆ ನಿಜವಾಗ್ಲೂ ಸತ್ಯ ಗೊತ್ತಿತ್ತಾ ಗೊತ್ತಿಲ್ವಾ, ಅವರು ನೋಡಿದ್ರಾ ನೋಡಿಲ್ವಾ, ಆರೋಪಿ ಯಾರು ಅಂತ ಗೊತ್ತಿತ್ತಾ ಗೊತ್ತಿಲ್ವಾ, ಏನು ಗೊತ್ತಿಲ್ಲ. ಬಹುಶಃ ಅವ್ರ ಮೇಲೆ ಡೌಟ್ ಇತ್ತು. ಯಾರ ಮೇಲೆ? ರವಿ ಪೂಜಾರಿ ಅವ್ರ ಮೇಲೆ ಡೌಟ್ ಇತ್ತು. ಬಹುಶಃ ಬೆದರಿಕೆ ಕರೆ ಬೆದರಿಕೆ ಏನಾದರೂ ಹಾಕಿದ್ರೋ ಏನೋ ರವಿ ಪೂಜಾರಿ ಅವರಿಗೆ, ಯಾರಿಗೂ ಹೇಳ್ಬೇಡ ಅಂತ. ಅದಾದ್ಮೇಲೆ ಹೋಗಿ ರವಿ ಪೂಜಾರಿ ಅವರು ಆಬ್ವಿಯಸ್ಲಿ ಪರಿಚಯ ಇರ್ತಕ್ಕಂಥ ವ್ಯಕ್ತಿ ಅಂದ್ಮೇಲೆ ಮಾತಾಡಿಸ್ಲೇಬೇಕು, ಜೊತೆಗೆ ಹೋಗಿ ಟೀ ಕುಡಿಬೇಕಾಗುತ್ತೆ. ಅದಾದ್ಮೇಲೆ ಅವರು ಸ್ವಲ್ಪ ಒಡನಾಟದಲ್ಲಿ ಓಡಾಡಿದ್ದಾರೆ, ಎಲ್ಲೋ ನೇತ್ರಾವತಿ ಹತ್ರ ಮಾತಾಡಿದ್ದಾರೆ, ಮೀಟ್ ಆಗಿದ್ದಾರೆ, ಸಿಕ್ಕಿದ್ದಾರೆ. ಇದನ್ನ ದೊಡ್ಡವ್ರ ಗ್ಯಾಂಗ್ ನೋಡಿದೆ. ಈ ಕೊಲೆ ಆರೋಪಿಗಳ, ನಿಜವಾದ ಆರೋಪಿಗಳ ಗ್ಯಾಂಗ್ ಸಂಬಂಧಪಟ್ಟಂತವ್ರು ನೋಡಿದ್ದಾರೆ. ನೋಡಿ ಅವ್ರು ಯಾರು ಅಂತ ನಿಮಗೂ ಗೊತ್ತು. ಅವ್ರು ನೋಡಿ, ಓ ಎಲ್ಲಿ ಈ ಒಂದಷ್ಟು ಮಾತುಕತೆಯಲ್ಲಿ ರವಿ ಪೂಜಾರಿ ನಿಜವಾದ ಸತ್ಯನ ಅವ್ರ ಮಾವಂಗೆ ಹೇಳ್ಬಿಟ್ನೇನೋ ಅಂತ ಅನ್ಕೊಂಡು ನೆಕ್ಸ್ಟ್ ಅವತ್ತಿನ ದಿನ ರಾತ್ರಿ ಏನು ಮಾಡಿದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೆಳಿಗ್ಗೆ ಮರುದಿನ ಬರ್ತಕ್ಕಂಥ ಸುದ್ದಿ ಏನಪ್ಪಾ ಅಂತಂದ್ರೆ, ರವಿ ಪೂಜಾರಿ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವರು ಸ್ವತಃ ಅವರೇ ಸತ್ತೋಗ್ಬಿಟ್ಟವ್ರೆ ಅಂತ ಈ ತರ ಟಾಕ್ ಹಬ್ಸಿದ್ದಾರೆ. ಬಟ್ ಈ ಒಂದು ವಿಷಯದ ಬಗ್ಗೆ ಸ್ವತಃ ರವಿ ಪೂಜಾರಿ ಅವರ ಸಾವಿನ ಬಗ್ಗೆ ಸೌಜನ್ಯ ಅವರ ಮಾವನೇ ಏನು ಏನು ಹೇಳಿದ್ರು ಅಂತ ನೀವೇ ಕೇಳಿಸ್ಕೊಂಡಿದ್ದೀರಾ. ಅವರು ಆ ರೀತಿ ವ್ಯಕ್ತಿ ಅಲ್ವೇ ಅಲ್ವಂತೆ ರವಿ ಪೂಜಾರಿ ಅವರು. ಆ ರೀತಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಆ ರೀತಿ ಸೂಸೈಡ್ ಮಾಡ್ಕೊಳ್ಳೋಂಥ ಮನಸ್ಥಿತಿ ಇದ್ದಿದ್ರೆ ಹಿಂದಿನ ದಿನ ಅವರ ಮುಖದಲ್ಲಿ ಯಾವುದಾದ್ರೂ ಒಂದು ಭಯ ಕಾಣಿಸ್ಬೇಕು, ಬೇಜಾರು ಕಾಣಿಸ್ಬೇಕು, ಏನೇನೋ ಕಳ್ಕೊಂಡಿರ್ತಕ್ಕಂಥ ಫೀಲ್ ಇರಬೇಕು. ಅದು ಯಾವುದೇ ಥರದ ಫೀಲ್ ನನಗೆ ಕಾಣಿಸ್ಲಿಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಕ್ಲಿಯರ್ ಕಟ್ ಆಗಿ ಅರ್ಥ ಆಗೋದೇನಪ್ಪ ಅಂತಂದ್ರೆ ಇದು ಪ್ರೀ ಪ್ಲ್ಯಾಂಡ್ ಮರ್ಡರ್ ಅಂತೇಳಿ ಅವರು ನೋಡ್ಕೊಂಡು ಕರೆಕ್ಟಾಗಿ ಈ ಒಂದು ಡೌಟ್ ಬಂದು ಮಾಡಿದ್ದಾರೆ ಅಂತ. ಬಹುಶಃ ಅದೇ ನಾನು ಹೇಳ್ದಾಗೆ ರವಿ ಪೂಜಾರಿ ಅವ್ರ ಮೇಲೆ ಅವ್ರಿಗೆ ಡೌಟ್ ಇರುತ್ತೆ, ವಾರ್ನ್ ಮಾಡಿರ್ತಾರೆ, ಯಾರಿಗೂ ಮಾತಾಡಬೇಡ, ಹೇಳ್ಬೇಡ, ಆ ಕುಟುಂಬದವ್ರನ್ನ ಭೇಟಿ ಮಾಡಬೇಡ ಅಂತ. ಬಹುಶಃ ಇವರು ಭೇಟಿ ಮಾಡಿದ್ರು ಕೂಡ ಸತ್ಯಗಳನ್ನ ಹೇಳಿಲ್ಲ, ಜಸ್ಟ್ ಕ್ಯಾಶುವಲ್ ಆಗಿ ಮೀಟ್ ಆಗಿದ್ದಾರೆ, ಮಾತಾಡಿದ್ದಾರೆ, ಟೀ ಕುಡಿದಾರೆ. ಬಟ್ ಈ ಟೈಮಲ್ಲಿ ಇದನ್ನು ನೋಡಿ ತಪ್ಪು ತಿಳ್ಕೊಂಡು ಅವರು ರವಿ ಪೂಜಾರಿ ಅವ್ರನ್ನ ಸೀದಾ, ಇದು ಇವಾಗ ಅರ್ಥ ಆಯ್ತಲ್ಲ ನಿಮಗೆ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಇದಕ್ಕೆ ಹೇಳೋದು. ಇದನ್ನ ದೊಡ್ಡವ್ರು ಹೇಳ್ತಾರೆ, ದೊಡ್ಡವ್ರು ಹೇಳಿದಾರೆ ಅಂತ ನಾವು ಹೇಳ್ತೀವಿ. ಬಟ್ ಆ ದೊಡ್ಡವರೇ ಇಲ್ಲಿ ಅಂತ ಮಣ್ತಿನ ಕೆಲಸ ಮಾಡಿದ್ದಾರೆ ಅಂತ ನೆನ್ಸ್ಕೊಂಡ್ರೆ ಅಸಹ್ಯ ಆಗೋಗುತ್ತೆ. ಸೊ ಇದು ರವಿ ಪೂಜಾರಿ ಅವರ ಬಗ್ಗೆ ಸಿಕ್ಕಂಥ ವಿಡಿಯೋ ಪ್ರೂಫ್. ಇದಾದಮೇಲೆ ಮತ್ತೆ ಬೇರೆ ಯಾವ್ದಾದ್ರು ಸಾಕ್ಷಿ ಬಗ್ಗೆ ಮತ್ತೇನಾದರೂ ಹೊಸ ಮಾಹಿತಿ ಸಿಕ್ಕರೆ ತೊಗೊಂಡು ಬರ್ತೀನಿ. ನನ್ನ ಮಾತಿಂದ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೊಮ್ಮೆ ಹೇಳ್ತೀನಿ, ಜಸ್ಟಿಸ್ ಫಾರ್ ಸೌಜನ್ಯ. ಎಲ್ರಿಗೂ ಒಳ್ಳೇದಾಗಲಿ, ಆ ಕುಟುಂಬಕ್ಕೆ ನ್ಯಾಯ ಸಿಗಲಿ.